ವಾವ್, ಸೂಪರ್ ಐತಿ. <laughs> ಲಾ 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 ಲಾ. ಐ, ಅಲ್ಲಿ ನಮ್ಮ ಜೋಕಲಾಗ ಯಾರ ಮಕ್ಕೊಂಡಾರಲ್ಲ? ಯಾರು ಯಾರು ಕಾಣವಲ್ರಲ್ಲ? ಬಿಳಿ ಅಂಗಿ ಹಾಕೊಂಡಾರ. ಅಪ್ಪ, ದೆವ್ವದ ಯವ್ವ, ಅವತ್ ಮನ್ ರಾತ್ರಿ ಕಾಣ್ತಲ್ಲ ಅದ ಅದ. ಅಪ್ಪ, ಅಂದ್ರ ನಮ್ ಜೋಕಲಿ ಮ್ಯಾಗ ಬಂದ್ ಮಕ್ಕೊಂಡೈತೆ. ಯವ್ವ, ಮನ್ಯಾಗರ ಯಾರು ಇಲ್ಲ ಮೊದ್ಲ. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ, ಹೋಗಿ ಇವ್ರನ್ನ ರೂಬಿನ ಮ್ಯಾಕ್ಸ್ನ ಕರ್ಕೊಂಬರ್ತೀನಿ. ಹಾ ಹಾ, ಮತ್ತೆ ಮನ್ಯಾಗ ಹೋಗಿ ಕುಂತಂದ್ರೆ ಏನ್ ಮಾಡ್ಲಿ ಅವಾಗ? ಹೊಕ್ಕೇನಿ ಹೊಕ್ಕೇನಿ ಹೊಕ್ಕೇನಿ. ಯಾರ ಓಡೋದಂಗಾತಲ್ಲ, ಯಾರು ಗೊತ್ತಾಗ್ಲಿಲ್ಲ. ಹ್ಮ್, ಇಲ್ಲೇ ಎಷ್ಟೊತ್ತು ನಾನು ನಿದ್ದೆ ಮಾಡಿಬಿಟ್ಟೆ, ಫುಲ್ ಸುಸ್ತಾತು. ರಿಲ್ಯಾಕ್ಸ್ ಆತು ಬಿಡು. ಐ, ಹೊಸ ಬೈಕ್ ಸೂಪರ್ ಆತಲ್ಲ. ಬಡನ ಬರ್ರಿ ಬಡನ ಬರ್ರಿ. ಬಂದೇವಿ. ಎಲ್ಲೈತಿಯಪ್ಪ? ಹೌದು, ಎಲ್ಲೈತಿ? ಜೋಕಾಲ್ಯಾಗ ಅಂದೆಲ್ಲ ಎಲ್ಲೈತಿ? ಏನು ಜೋಕಾಲ್ಯಾಗ ಮಕ್ಕೊಂಡಿದ್ದು ಕಾಣವಲ್ದ ನಿಮ್ಗೆ? ತೋ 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 ರಿಕ್ಕಿ ಅಣ್ಣ, ಏನಾರ ನೋಡಿ ಏನಾರ ಅಂತಿ ನೋಡಲ್ಲ ಏನೈತಿ? ಹೌದಾ? ಅಯ್ಯ ಹೌದಲ್ಲ, ಇಲ್ಲ ಆಗಲ್ಲ ನೋಡಿ ಏನ ಮಕ್ಕೊಂಡಿತ್ತಿಲ್ಲ, ಮಕ್ಕೊಂಡು ಗೊರ್ರ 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 ಗೊರ್ಕಿ ಹೊಡ್ಯಾಕತೈತಿ. ಮೊನ್ನೆ ನೋಡಿದ್ನಲ್ಲ, ಮೊನ್ನೆ ಮೂರು ಮಂದಿ ನೋಡಿದ್ವಲ್ಲ, ಅದ ದೆವ್ವನ. ಏ ನೀನ ಭ್ರಮೆ ಮಾಡ್ಕೊಂಡಿ ಬಿಡ, ಅದನ್ನ ಮೊನ್ನೆ ಕಣ್ಣಾಕ ಕಣ್ಣಿಟ್ ನೋಡಿಯಲ್ಲ, ಅದ ಎಲ್ಲ ಎಲ್ಲ ಕಡೆ ಕಾಣಕತ್ತ ನಿನಗ. ಏ ಇಲ್ಲ, ಕರೆ ಕರ್ನ ಹೇಳಕತ್ತೀನಿ, ಕಣ್ಣಾರ ನೋಡೇನ್ ನಾನು. ಕಣ್ಣಾರ ನೋಡಿದ್ರೆ ಇರ್ಬೇಕಲ್ಲ, ಎಲ್ಲೈತಿ? ಎಲ್ಲಿ ಹೋತೇನ? ಎಲ್ಲಾರ ಹೋತೇನ? ಹೋಗ್ಲಿ ಬಿಡೆ, ನಾವು ನೋಡಿದ್ರ ಏನ್ ಮಾಡ್ತಿದ್ವಿ, ಕಿತ್ ಬಿದ್ದು ಓಡೋಕಿದ್ವಿ ಅಷ್ಟೇ. ಅದು ಕರೆ ಬಿಡೆ. ಅಯ್ಯ, ನಮ್ಮ ಅಣ್ಣನ ಬೈಕ್, ಅಯ್ಯ ನಮ್ಮ ಅಣ್ಣನ ಬೈಕ್ ಕಾಣವಲ್ದಲ್ಲ, ಇದೇ ಇತ್ತಿಲ್ಲ, ಕೆಂಪು ಕಲರ್ ಬೈಕ್ ಹೊಸಾದ ಮನ್ಮನ್ಯರ್ ತಗೊಂಡನವ. ಏನೇ ಹೌದಾ? ಅಯ್ಯ ಮತ್ತೆ ಎಲ್ಲಿ ಹೋತೆ? ಏನೇನೋ ಗೊತ್ತಾವಲ್ದವ, ಇಲ್ಲಿ ಯಾರು ಬಂದಿದ್ರು ಏನ್ ಬಿಟ್ಟಿದ್ರು ಏನು ಗೊತ್ತಾಗವಲ್ದಲ್ಲ ನನಗೆ. ನಿಮ್ಮ ಅಣ್ಣ ಏನಾರು ಹೊಡ್ಕೊಂಡೋಗಿರ್ಬೇಕು ನೋಡ. ಇಲ್ಲ ಊರ್ಗೋಗ್ಯಾನ, ಎಲ್ಲಾರು ಊರ್ಗೋಗ್ಯಾರ, ಯಾರಿಲ್ಲ. ನಮ್ಮ ಅಜ್ಜ ಒಬ್ಬನ, ನಮ್ಮ ಅಜ್ಜ ತೋಟದ ಕಡೆ ಹೋಗ್ಯಾನ.
ಹೌದಾ? ಮತ್ತಿನ್ನ ಯಾರು ಒಯ್ದಿದ್ದಾರೆ? ನನಗನ್ನಿಸ್ತತಿ ಆ ದೆವ್ವನ ಏನ ತಗೊಂಡೋಗೈತಿ. ಹೌದು, ನಮ್ಮ ಅಣ್ಣನ ಬೈಕ್ ಅದ ತಗೊಂಡೋಗೈತಿ. ಹೌದಾ? ಮತ್ತೀಗ ಏನ್ ಮಾಡುನ? ಯಾರಿಗೆ ಹೇಳುನ? ಯಾರಿಗಾರ ಹೇಳಬೇಕ? ನಡಿ, ನಮ್ಮ ಅಜ್ಜ ಹೇಳೋಣಂತ ನಡಿ. ಬಾ ಬಾ, ಮತ್ತೆ ಹೋಗುನ. ಹ್ಮ್.
ಛ, ಊರಾಗ ದೆವ್ವ ಬಂದತಿ ದೆವ್ವ ಬಂದತ್ತಂತೆ ಸುದ್ದಿಯಾಗಿ ನೆಮ್ಮದಿಯಾಗಿ ಕುಡಿಯೋಕ್ಕಾಗಲ್ದೋಳಪ್ಪ. ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ಬಂದು ಕುಡಿದಾಗೆ ಹಗಲೊತ್ತ. ಅದ ಅಂತೆ ನಾನು. ಅಲ್ಲ, ಬೇರೆ ಊರು ಬಿಟ್ಟು ನಮ್ಮ ಊರಿಗೆ ಬರ್ಬೇಕು ಅದು ದೆವ್ವ. ನಮ್ಮ ಊರು ನೋಡಿದ್ರ ಖುಷಿ ಇರ್ಬೇಕು, ಅದಕ್ಕೆ ಖುಷಿ ಆಕಿದಿತ್ತು, ಅದಕ್ಕೆ ಬಂದತ್ತದ ನಮ್ಮ ಊರಿಗೆ. ಹ್ಞೂ, ಯಾವಾಗ ಹೋಕತೆ ಏನ, ಇವ್ರು ಪೊಲೀಸ್ರು ಯಾವಾಗ ಹೋಕ್ಕಾರೋ ಏನೋ, ಕಾವಲ ಕಾಯ್ಕೊಂತ ನಿಂತು ಬಿಟ್ಟಾರ ನಡಿ ನಮ್ಮ ಊರಿಗೆ. ಹೂನೋ ಮರ್ಯ, ನೆಮ್ಮದಿಯಾಗಿ ಅಡ್ಡಾಡಕ್ಕಾವಲ್ದೋಡು ಊರಾಗ. ಏನು ಮಾಡುದಂತೇನ? ಏನು ಮಾಡುದು? ಇಲ್ಲೊಂದು ಅಡ್ಡ ಹುಡುಕೇವಲ್ಲ, ಇಲ್ಲೇ ಬಂದ್ ಬಂದು ಕುಂದ್ರುದು, ಮತ್ತಿನ್ನೇನು ಮಾಡುದು? ಅಲ್ಲೋ, ಹಗಲಿ ಹೊತ್ತ ಕುಡ್ಕೊಂತ ಕುಂತ್ರ ಹೆಂಗು ದುಡಿಯೋದು ಹೆಂಗ? ಅದು ಕರೆ ಬಿಡ, ರಾತ್ರಿ ಬರಾಕಿಲ್ಲಿ ಹೆದ್ರಿಕ್ ಬರ್ತತಿ. ಊರಾಗ ಮಂದಿ ಬಿಡಂಗಿಲ್ಲ, ದೆವ್ವ ಬಿಡವಲ್ದು, ಪೊಲೀಸರು ಬಿಡವಲ್ರು. ನಮ್ಗೆ ಕರೆಕ್ಟ್ ಒಂದೊಂದೊಂದು ಸ್ಪಾಟ್ ಇದ್ವು, ಅಲ್ಲೆಲ್ಲ ಕಡೆ ಚಕಬಂದಿ ಅಡ್ಡಾಡಕತ್ ಬಿಟ್ಟಾರ ಪೊಲೀಸರು, ಚಕಬಂದಿ ಹಾಕಿ ಬಿಟ್ಟಾರ. ಏನ್ ಮಾಡುದಪ್ಪ? ಇನ್ನೊಂದ್ ಸ್ವಲ್ಪ ಹಾಕ್ರು. ಲೇ, ಆ ಇದ್ದಿದ್ದು ಖಾಲಿ ಮಾಡ್ಲೇಪ, ಖಾಲಿ ಮಾಡಿ ಚಿಕನ್ ತಿನ್ನು. ಹಾಕೋ ಮರ್ಯ, ನಡೀತೈತಿ. ಯಾಕೋ, ಏನಾತ? ಅಲ್ಲಿ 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 ನೋಡು, ಅಲ್ಲಿ ನೋಡು. ಯಪ್ಪ, ದೇವ್ ಇಲ್ಲೇ ಬಂದತ್ತಲ್ಲೋ, ದೇವ್ ಇಲ್ಲೇ ಬಂದತಿ. ಲೇ ಓಡ್ಲೆ ಓಡ್ಲೆ.
ಚಲೋ ಆತು, ಎಲ್ಲ ಸಿಕ್ತ.